ರಾಜ್ಯ ಸರ್ಕಾರದ ಫೈನಾನ್ಸ್ಗಳಿಗೆ ಕಡಿವಾಣ ಹಾಕುವ ಪ್ರಯತ್ನ ನಡೆಸಿದ್ರೂ ಜಿಲ್ಲೆಯಲ್ಲಿ ಬೇಕಾಬಿಟ್ಟಿ ಫೈನಾನ್ಸ್ ಸಿಬ್ಬಂದಿಗಳು ವಸೂಲಿ ಮಾಡಿ ಬೆದರಿಕೆ ಹಾಕುತ್ತಿದ್ದಾರೆ. ಈಗ ನಾವು ಹಣ ಕೊಡುವುದಿಲ್ಲ ಎಂದು ಕಿತ್ತೂರು ತಾಲೂಕಿನ ಮಹಿಳೆಯರು ಬುಧವಾರ ಜಿಲ್ಲಾಧಿಕಾರಿ ಕಚೇರಿಯಲ್ಲಿ ಪ್ರತಿಭಟನೆ ನಡೆಸಿ ಆಕ್ರೋಶ ವ್ಯಕ್ತಪಡಿಸಿದ್ರು. ಶುಕ್ರವಾರ ಬೆಳಗಾವಿ ತಾಲೂಕಿನ ಕಿತ್ತೂರು ಗ್ರಾಮದಲ್ಲಿ ಮೈಕ್ರೋ ಫೈನಾನ್ಸ್ ಸಿಬ್ಬಂದಿಗಳು ಮನೆ ಬಾಗಿಲಿಗೆ ಬಂದು ಒತ್ತಾಯಪೂರ್ವಕವಾಗಿ ಬಡ್ಡಿ ವಸೂಲಿ ಮಾಡುತ್ತಿದ್ದಾರೆ. ಈಗಾಗಲೇ ಪ್ರತಿ ತಿಂಗಳು ಒಂದ್ ಸಾವಿರದ ಎರಡ್ನೂರು ಹಾಗೂ ಎರಡ್ ಸಾವಿರದ ಮುನ್ನೂರು ರೂಪಾಯಿ ಹಣ ತುಂಬಿದ್ರು ಈಗ ನಮ್ಮ ಬಳಿ ಹಣ ಇಲ್ಲ, ಈಗಲೂ ಬಂದು ಹಣ ತುಂಬಬೇಕು ಎಂದು ಸತಾಯಿಸುತ್ತಿದ್ದಾರೆಂದು ಮಹಿಳೆಯರು ಆರೋಪಿಸಿದ್ದಾರೆ.
ಇಲ್ಲ, ಇಡವೆ ಮಾಡಿದ್ದೀವ್ರಿ.
ಎಲ್ಲ ಇಡ ರೆಕಾರ್ಡ್ ಮಾಡಿದ್ದವ್ರ ನಮ್ಮ ಎಲ್ಲ ರೀ.
ಅದೇ ಅದೇ ರೀ ತಗೋತೀವ್ರಿ.
ನನ್ನ ಹೆಸರು ಬಾಳವ್ವ ನಿಚಿನ್ಕೆ ಅಂತ್ರಿ. ನಾವು ಒಂದ್ ನಾಲ್ಕೈದ್ ಸಂಗಿನ್ಯಾಗ ಅದೇವ್ರಿ. ಅದ್ರ ಒಂದ್ ಸಂಗಿನ್ಯಾಗ ಹತ್ತು, ಹನ್ನೊಂದು, ಹನ್ನೆರಡು, ಒಂಬತ್ತು ಹಿಂಗೆಲ್ಲಾ ಕಂತ್ ಕಟ್ಕೊಂತ ಬಂದೇವ್ರಿ. ಈಗ ಅದ್ರ ಬಳಕ ನನ್ನ ಮಗ್ಗ ಆರಾಮಿಲ್ದಂಗ ಆತ್ರಿ. ಆ ಮಾನಸಿಕ ನೋವು ಆಗೇತ್ರಿ ಅವಾಗ. ಹನ್ನೆರಡ್ ದಿನ ಮೆಂಟಲ್ ಆಸ್ಪತ್ರೆಗೆ ಇಟ್ಟಿದ್ದೀವ್ರಿ. ಆಮೇಲೆ ಹಿಂಡೋಸ್ಕೋಪಿ ಕಳ್ಳೊಂದಿಟ ಇದಾಗೈತೆ ಅಂದ್ರಿ. ರಾಮನಗೌಡನ ದವಾಖಾನ್ಯಾಗ ಉಳ್ದ ನಾವು ಆರೋಗ್ಯ ಮಾಡ್ಕೊಂಡ್ ಬಂದೀವ್ರಿ. ಮಾಡ್ಕೊಂಡ್ ಬಂದ್ರುನು ನಿಮ್ಗ ನಾಲ್ಕ್ ವಾರ ಕೊಟ್ಟಿದೇವಲ್ಲ, ಮತ್ತ್ ತುಂಬೆ ಕಟ್ರಿ ನೀವು. ನೀವು ಅದನ್ನೆಲ್ಲ ಮುಂದೆ ನಮಗ್ ಹೇಳ್ಬ್ಯಾಡ್ರಿ. ಒಟ್ಟ ನಮಗ್ ಕಟ್ಟುದೆಟ್ಟ ಡ್ಯೂಟಿ ಮಾಡ್ರಿ. ಇಲ್ಲ ಅಂದ್ರ ಆಧಾರ್ ಕಾರ್ಡ್, ರೇಷನ್ ಕಾರ್ಡ್ ಕೊಡ್ರಿ, ಲಾಕ್ ಮಾಡ್ತೇವ್.
ಆ ಈಗ ಮನಿಗ್ ಬರ್ತಾರೆ, ಮನಿಗ್ ಬಂದ ಕೂಡಲೇ ನಾವು ಗುಂಪಿನಾಗ ಅಷ್ಟು ಕುಂತಿರ್ತೇವ್ರಿ. ಗುಂಪಿನಾಗ ಒಬ್ಬೊಬ್ಬರನ್ನ ಕೇಳ್ತಾರ್ರಿ. ಅಂದ್ರ ಕೊಡ್ರಿ ರೊಕ್ಕ ಅಂದ್ರೆ ನಮ್ಮ ಅಂತೇಳಿ ಇಲ್ಲಪ್ಪ ಈ ಸದ್ಯ ಇಲ್ರಿ, ಇನ್ನೊಂದ್ ಎರಡ್ ವಾರ ಬಿಟ್ಟು ಕೊಡ್ತೇವು, ಅವಧಿ ಕೊಡ್ರಿ ನಮ್ಗ. ಅಯ್ಯ ಇಲ್ದ್ರ ನಾವು ಎರಡ್ ಸಾವಿರ ರೂಪಾಯಿ ತುಂಬಲ್ಲಿ ಒಂದ್ ಸಾವಿರ ರೂಪಾಯಿ ತುಂಬ್ತೇವ್. ಇಲ್ಲ ನೀವು ಅಷ್ಟು ತುಂಬೇ ಹೇಳ್ಬೇಕು ಇಲ್ಲಿ, ನೀವು ಅಷ್ಟು ತುಂಬೋಟ ನಾ ಬಿಡುದಿಲ್ಲ.
ನೀವು ಮಗ ತಗೊಂಡಿದ್ರಲ್ರಿ ಸಾಲ?
ಹಾ ತಕೊಂಡಿದ್ರಿ ಮಗ ಎಲ್ಲ ನಾ ತಕೊಂಡಿದ್ರಿ, ಅವ್ನ್ ಕೊಟ್ಟಿದ್ದೀವ್ರಿ.
ಎಷ್ಟ್ರಿ?
ಅದನ್ನ ಅವನ್ನೆಲ್ಲ ಕಾಗದ ಪತ್ರ ಕೊಟ್ರ ಅದ್ ಬರೋದಿಲ್ಲ ಅಂದ್ರಿ. ಒಂಬತ್ ತಿಂಗ್ಳ ಮಟ್ಟ ಬರೋದಿಲ್ಲ ಅಂದ್ರ ಎರಡ್ ತಿಂಗ್ಳು ಮೂರ್ ತಿಂಗ್ಳು ಆಗೈತ್ರ ಅವ್ನ್ ತೀರ್ಕೊಂಡ್ ಕೊಟ್ಕಾರ.
ನಮ್ಮ ಮನೆತನದ ಅಡಚಣೆ, ಮಕ್ಕಳ ವಿದ್ಯಾಭ್ಯಾಸ ಹಾಗೂ ಸ್ವಯಂ ಉದ್ಯೋಗದ ಸಲುವಾಗಿ ಧರ್ಮಸ್ಥಳ ಸ್ವಸಹಾಯ ಸಂಘ, ಬಿಎಸ್ಎಸ್ ಸಂಘ, ಗ್ರಾಮೀಣ ಕೂಟ, ಗ್ರಾಮ ಶಕ್ತಿ, ಎಸ್ಕೆಎಸ್ Bandhan bank, I D F C, Fincare, Piramal finance ಕಡೆಯಿಂದ ಸಾಲ ಪಡೆದಿದ್ವು. ಆದರೆ ಇಲ್ಲಿವರೆಗೂ ನಾವು ಸರಿಯಾಗಿ ಕಂತುಗಳನ್ನು ತುಂಬಿದ್ದೇವೆ. ವ್ಯಾಪಾರದಲ್ಲಿ ನಷ್ಟವಾಗಿರುವ ಹಿನ್ನೆಲೆಯಲ್ಲಿ ಸಾಲದ ಕಂತು ತುಂಬಲು ಸಾಧ್ಯವಾಗಿರಲಿಲ್ಲ. ಈಗ ಒತ್ತಾಯಪೂರ್ವಕವಾಗಿ ಹಣ ಕೊಡುವಂತೆ ಮನೆ ಬಾಗಿಲಿಗೆ ಬಂದು ತೊಂದರೆ ಕೊಡುತ್ತಿದ್ದಾರೆ ಎಂದು ಆರೋಪಿಸಿದ್ರು.
ಈಗ ಯಾವ್ದೋ ಒಂದು ಚೈತನ್ಯ ಅನ್ರಿ, ಬಿ ಎಸ್ ಎಸ್ ಅನ್ರಿ, ಬಿ ಎಸ್ ಎಸ್ ಬಿಟ್ಟಿದ್ದೀವ್ರಿ ನಾವ್ ಸರ್. ಮೊದಲ್ ತಗೊಂಡ್ ಬಿಟ್ಟಿದ್ದೀವ್ರಿ. ಬಿಟ್ರುನು ಮತ್ತು ಬಂದ್ಕಾರ ಇಲ್ಲ ಚಲೋ ಇದ ಮೊದಲೆಲ್ಲ ನಡ್ಕೊಂಡ್ ಬಂದಿರಿ, ತಗೋರಿ ತಗೋರಿ ಅಂತ ಹೇಳಿ ಹೇಳಿದ್ರಿ ಸರ್. ತಗೊಂದಿವ್ರಿ, ಬ್ಯಾಡ ಅಂದಿದ್ದೀವ್ರಿ ಸರ್. ಬ್ಯಾಡ ಅಂತ ಬಿಟ್ಟಿದ್ದೀವ್ರಿ ನಾವ್, ಕ್ಲೋಸ್ ಮಾಡೇ ಬಿಟ್ಟಿದ್ದೀವ್ರಿ. ಇಬ್ರು ಅಷ್ಟ ಉಳ್ದಿದ್ರಿ ಇವ್ರು. ಇವ್ರಿಬ್ರು ಉಳ್ದಾರ್ದು ಇವ್ರು ಒಬ್ಬ ಹೋದ್ರು ಅವ್ರಿಬ್ರು ಕಟ್ಕೊಂಡ್ ಕಾರ ಅದನ್ನೆಲ್ಲಾ ಮಾಡ್ಕೊಂಡ್ ಬಿಟ್ಟಿದ್ದೀವ್ರಿ ನಾವ್ ಅದ್ರ.
ಒಬ್ಬರ ಸಲ ಎಂಟೆಂಟು ಸಾವಿರ ರೂಪಾಯಿ ನಾವ್ ಒಬ್ಬೊಬ್ರ ಕಟ್ಟಿದೇವ್ರಿ.
ಆಮೇಲೆ ಮತ್ತು ಬಂದ್ಕಾರ ನಮ್ ಏ ತಗೋರಿ ನೀವು ಮೊದಲಿಂದ ಚಲೋ ನಡ್ಸ್ಕೊಂಡ್ ಬಂದಾರ ಅದ್ರಿ, ತಗೋರಿ ತಗೋರಿ ಅಂತ ಹೇಳ್ಕಾರ ಕೊಟ್ರಿ ಸರ್.
ಮನಿಗ್ ಬಿಟ್ಟು ಕೊಟ್ಟ ಹೋಗ್ಬಿಟ್ರ ಅವ್ರು.
ಏನ್ರಿ ನಮಗ ಒಂದ್
ಎಟ್ ಕೊಟ್ರಿ?
ಐವತ್ ಐ.
ಐವತ್ ಕೊಟ್ಟಿದ್ರಿ, ಒಂದ್ ನಲ್ವತ್ ಕೊಟ್ಟಿದಾರ್ರಿ. ಒಂದ್ ಕಂತ ಹದಿನಾರು ಐತ್ರಿ, ಒಂದ್ ಕಂತ ಹನ್ನೆರಡು ಉಳ್ದತ್ರಿ. ಇನ್ನ ತುಂಬೋದ್ರಿ ಬಾಳ ಬಾಳ ಉಳ್ದಿಲ್ರಿ ಇನ್ನ. ಆದ್ರ ಈಗ ಒಂದ ಕಂತ್ರಿ ಬೈಕಿ ಇದ್ದಿದ್ದಕ್ರಿ ಹೋದ್ ವಾರ ನಾನು ಕೂಡ ಎಲ್ಲಿ ಮಟ ಬರ್ತಿ ಅಲ್ಲಿ ಮಟ ಬಾ ಅಂತ ಹೇಳಿ ಜಗಳ ಮಾಡಿಬಿಟ್ರಿ ಅವ್ರ. ಆಮೇಲೆ ಹೋಗಿ ಕಂಪ್ಲೇಂಟ್ ಕೊಟ್ಟಿವ್ರಿ ನಾವ್. ಕಂಪ್ಲೇಂಟ್ ಕೊಟ್ರ ಇಂದ ಎರಡು ದಿನ ಸಾಹೇಬ್ರ ಕರ್ಸಿ ಕೇಳಿರ್ರಿ, ಪಿ ಎಸ್ I ಸಾಹೇಬ್ರ ಕರ್ಸ್ರಿ.
ಕೇಸಾರ್ರಿ
ಕೇಳ ಅಂತಲೇ ಅಂದ್ರ ಏನ್ ಹೇಳಿದ್ರ ಅಂದ್ರ, ಇಲ್ರಿ ಅವ್ರು ಹೇಳಿದ್ರ ಅವ್ರಿಗೆ ಅವಕಾಶ ಕೊಟ್ಟಾರ್ರಿ, ನಮಗೂ ಅವಕಾಶ ಕೊಟ್ರಿ. ಆದ್ರ ತಡ್ಕೋರಿಪ್ಪ, ಮತ್ತ ಈಗ ನೋಡ ಅವ್ರಿಗೆ ತುಂಬಾಕಿಲ್ಲ ಅಂತಾರ, ಟಾರ್ಚರ್ ಕೊಡ್ಬೇಡ್ರಿ, ಅವ್ರ ಮನಿ ಮಠ ಹೋಗ್ಬೇಡ್ರಿ, ಗುಂಪು ಎಲ್ಲಿ ಇರ್ತೈತಿ ಅಲ್ಲಿ ಕರೆದು ಕೇಳ್ರಿ, ಅವ್ರಿಗೆ ಅಸಹ್ಯ ಅನಸ್ತತಿ ಅಂತ ಹೇಳಿ ಎಲ್ಲಾ ಹೇಳಿದ್ರು.
ಹೊರಗ್ ಕೇಳ್ಬೇಡ್ರಿ.
ಹೊರಗ್ ಕೇಳ್ಬೇಡ್ರಿ ಅಂತ.
ಸಾಲದ ಕಂತು ತುಂಬಲು ಸ್ವಲ್ಪ ಕಾಲಾವಕಾಶ ಬೇಕು ಎಂದು ಬೇಡಿಕೊಂಡಿದ್ರು ಅವಾಚಕ ಶಬ್ದಗಳಿಂದ ನಿಂದಿಸಿ ಬೇಕಾಬಿಟ್ಟಿ ವರ್ತನೆ ತೋರಿಸಿದ್ದಾರೆ. ಇಷ್ಟೆಲ್ಲ ಆದ್ರೂ ನಮಗೆ ಈಗ ಸಾಲದ ಕಂತು ತುಂಬಲು ಆಗೋದಿಲ್ಲ ಎಂದು ಮಹಿಳೆಯರು ಎಚ್ಚರಿಕೆ ನೀಡಿದ್ದಾರೆ. ವೀಣಾ ಹತ್ತರ್ಗಿ, ಸವಿತಾ ಮಡಿವಾಳರ್, ಅಶ್ವಿನಿ ಕೊಟಬಾಗಿ, ಶಶೀಲಾ ಶೆಟ್ಟರ್ ಸೇರಿದಂತೆ ಇತರರು ಉಪಸ್ಥಿತರಿದ್ದರು. Vinod Kolkar, K M M Kannada news, Belagavi.